ಹಲೋ.
ಯಾಕಪ್ಪ ಇಷ್ಟೊಂದೆಲ್ಲ ಇದು ಮಾಡ್ತಿದ್ಯಾ?
ನಾನೇನು ಮಾಡ್ತಿಲ್ಲ ಕಣ. ನಾನು ನಾನೇನು ಮಾ ನಾನು ಬೆಳಗ್ಗೆನೇ ಫೋನ್ ಮಾಡಿಲ್ಲ ನಿಮಗೆ, ನೀವೇ ಸರಿ ರೆಸ್ಪಾನ್ಸ್ ಮಾಡಲಿಲ್ಲ. ಅಷ್ಟೊಂದು ಹೇಳ್ತಿದ್ದೀನಿ, ನೀವೇ ಸರಿ ರೆಸ್ಪಾನ್ಸ್ ಮಾಡಲಿಲ್ಲ.
ಒಂದು ನಿಮಿಷ ಕೇಳಿಸ್ಕೊ ಕೇಳಿಸ್ಕೊ ನೀನು ಬಂದು ಎದುರುಗಡೆ ಮಾತಾಡ್ತೀನಿ, ನಾನು ಮಾತಾಡ್ಬೋದು. ನಾನು ನಿಮ್ಗೆ ಸಡನ್ ಆಗಿ ಫೋನಲ್ಲಿ ಮಾತಾಡ್ತಿದ್ದೆ, ನಾನು ಏನಂತ ಅರ್ಥ ಮಾಡ್ಕೊಳ್ಳಪ್ಪ.
ಅಷ್ಟು ಹೇಳ್ತಿದ್ದೀನಿ, ಮನೆಗೂ ಹೋಗಿಲ್ಲ ಅಣ್ಣ, ನನಗೆ ಸ್ವಲ್ಪ ಒಂಥರ ಹಿಂಸೆ ಆಗಿಬಿಟ್ಟಿದೆ ಅಂತ ಹೇಳಿ.
ಆಮೇಲೆ ಕೇಳಿಸ್ಕೊ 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 ಇಲ್ಲಿ ಜನ ಇದ್ದಾರೆ ಕೂಡ, ತುಂಬಾ ಜನ ಮಾತಾಡಿದೆ ನಾನು ಬೆಳಿಗ್ಗೆ ನೀನ್ ಮಾಡಿದಾಗ ಜನ ತುಂಬಾ ಜನ ಇದ್ರು. ಆ ಕಡೆ ಸೈಡಲ್ಲಿ ಹೋಗಿ ಹೋಗಿ ಮಾತಾಡೋದು ಸಖತ್ ಹಿಂಸೆ ಆಗ್ತಾ ಇತ್ತು. ಫಂಕ್ಷನ್ ಅಟೆಂಡ್ ಮಾಡ್ತಾ ಇದ್ದೆ, ಸ್ವಲ್ಪ ಹಿಂಸೆ ಆಗ್ತಾ ಇತ್ತು. ಆಯ್ತು, ಈಗ ವಿಷಯ ಹೋಗಿದೆ, ಅದ್ ಬೇಡ, ಅದ್ ಕುತ್ಕೊಂಡು ಮಾತಾಡೋಣ ಬಾ ಒಂದ್ಸರಿ, ಆಯ್ತಾ? ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ.
ಏನು ಮಾಡೋದು ನನಗೆ ಗೊತ್ತಿಲ್ಲ. ನಾನು ಅದಕ್ಕೆ ನಿಮ್ಮನ್ನೇ ಹೇಳಿ ಹೇಳಿ ಅಂತ ರಾತ್ರಿನೇ ಮೆಸೇಜ್ ಹಾಕಿದ್ದೆ, ಏನಾದರೂ ಹೇಳಿ, ಏನು ಮಾಡೋದು ನನಗೆ ಗೊತ್ತಾಗ್ತಿಲ್ಲ ಅಂತೇಳಿ.
ಈಗ ನಾನು ಏನೋ ಹೇಳೋಣ ಅಂದ್ರೆ ನೀನ್ ಬೆಳಗ್ಗೆ ಬಂದು ಮಾತಾಡಿದ್ರೆ ಹೇಳ್ಬೋದು ಅಲ್ಲಿ ಬಿಟ್ಕೊಂಡು.
ಎದುರುಗಡೆ ಹಂಗೆ ಹೆಂಗೆ ಬಿಟ್ಬಿಡ್ತಾರೆ ಹೇಳಿ? ಇವಾಗ ಅಲ್ಲಿಗೆ ಬರೋಕೆ ಬಿಟ್ಬಿಡ್ತಾರಾ? ಇವಾಗ ಅಲ್ಲಿಗೆ ಹೆಂಗೆ ಕಳಿಸ್ತಾರೆ? ಕಳಿಸಲ್ಲ. ಇವಾಗ ಅವರು ಮೊದಲೇ ಭಯದಲ್ಲಿ ಅವ್ರೆ, ಮತ್ತೇನಾರ ಇದು ಮಾಡಿದರೆ ನನಗೂ ಭಯ ಇದೆ ಅವ್ರು.
ಆಯ್ತು, ಏನ್ ಮಾಡ್ಬೇಕು ಅಂತ ಹೇಳು. ಇಲ್ಲಿ ಹೆಂಗಿರು ವಾಟ್ಸ್ಆಪ್ ಗಳು ಯಾರು ಗೊತ್ತಾಗಲ್ಲ, ಏನ್ ಮಾಡ್ಬೇಕು ಅಂತ ಹೇಳು, ಅದನ್ನಾದ್ರೂ ನೀನ್ ಮಾಡು.
ನನಗೆ ಗೊತ್ತಿಲ್ಲ, ನೀವು ಹೇಳ್ಬೇಕು, ಏನು ಮಾಡಲಿ ನೀವು ಹೇಳಿ.
ಸ್ವಲ್ಪ ಏನಾದ್ರು ಸ್ವಲ್ಪ ಅಮೌಂಟ್ ಏನಾದ್ರು ಕೊಟ್ಟು ಕಳಿಸ್ತೀನಿ, ಯಾವ ಇದೇನು ಬಳಸ ಆಯ್ತಾ?
ಅದೇ ನನ್ನ ಮರ್ಯಾದೆ ಹೋಗುತ್ತಲ್ಲ, ಹಂಗೆಲ್ಲ ಮಾಡೋಕ್ಕಾಗಲ್ಲ.
ಇಲ್ಲ, ಯಾರ ಮನೆಗೂ ಹೋಗಲ್ಲ ಕಣೋ, ಏನೂ ಆಗಲ್ಲ, ಯಾರಿಗೂ ಗೊತ್ತಿಲ್ಲ ತಾನೇ ವಿಷಯ, ಸುಮ್ಮನೆ ಬಿಟ್ಟು ಬಿಡ್ಬೇಕು. ನಿನ್ಗೂ ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ, ಸುಮ್ಮನೆ ಬಿಟ್ಬಿಡು ಆ ವಿಷಯನ. ಮತ್ತೇನು ಅದೇನು ನಂಗೆ ನನ್ಗೆ ಇರೋ ವಿಷಯ ಹೇಳ್ಬಿಡ್ತೀನಿ ಕಣಪ್ಪ, ನಿಮ್ ಸಮಾಜದಲ್ಲಿ ನಿಮ್ಗೆ ಒಂದು ಒಳ್ಳೆ ರೀತಿ ಬೆಳೆಸ್ಬೇಕು ಅಂತ ತುಂಬಾ ಹತ್ರದಲ್ಲಿ ನೀನ್ ಮಾತಾಡ್ತೀನಿ ಅಷ್ಟೇ, ಅರ್ಥ ಆಯ್ತಾ? ಇಲ್ಲ, ಯಾರ ಮನೆಗೂ ಹೋಗಲ್ಲ ಕಣೋ, ಏನೂ ಆಗಲ್ಲ, ಯಾರಿಗೂ ಗೊತ್ತಿಲ್ಲ ತಾನೇ ವಿಷಯ, ಸುಮ್ಮನೆ ಬಿಟ್ಟು ಬಿಡ್ಬೇಕು, ಆಯ್ತಾ? ನಿನ್ಗೂ ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ, ಸುಮ್ಮನೆ ಬಿಟ್ಬಿಡು ಆ ವಿಷಯನ. ಮತ್ತೇನು ಅದೇನು ನಂಗೆ ನನ್ಗೆ ಇರೋ ವಿಷಯ ಹೇಳ್ಬಿಡ್ತೀನಿ ಕಣಪ್ಪ, ನಿಮ್ ಸಮಾಜದಲ್ಲಿ ನಿಮ್ಗೆ ಒಂದು ಒಳ್ಳೆ ರೀತಿ ಬೆಳೆಸ್ಬೇಕು ಅಂತ ತುಂಬಾ ಹತ್ರದಲ್ಲಿ ನೀನ್ ಮಾತಾಡ್ತೀನಿ ಅಷ್ಟೇ, ಅರ್ಥ ಆಯ್ತಾ?
ಅಲ್ಲ, ನನಗೆ ಬೆಲೆ ಇದೆ, ಮತ್ತೆ ನನಗೆ ಸುಮ್ಮನೆ ಅವತ್ತು ನಾವು ಕರೆದು ಈ ಥರ ಎಲ್ಲ ಆಗುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ. ನಾನು ಮನೆಗೆ ಬಂದಾಗ ಇದು ಮಾಡ್ಕೊಂಡೆ.
ಈಗ ಆಗಿದ್ ಹೋಗಿದೆ ಕಣೋ, ಈಗ ನಾವು ಮುಂದೆ ಮುಂದುವರ್ಸ್ಕೊ, ನಾನು ಬೆಳೆಸ್ಬೇಕು ಅಂತ ಒಳ್ಳೆ ರೀತಿ. ಹಲೋ, ನೀನು ಬಿ ಕಾಮ್ ಮಾಡಿದ್ದಲ್ಲ, ಬಿ ಕಾಮ್ ಮಾಡಿದ್ದಲ್ಲ, ಮದರ್ ಡೈರಿ ಒಂದ್ ಕಡೆ ಒಳ್ಳೆ ಕಡೆ ಕೆಲಸ ಕೊಡ್ಸೋಣ ಅಂತ ನನ್ನ ಮನ್ಸಲ್ಲಿತ್ತು, ಅರ್ಥ ಆಯ್ತಲ್ವಾ?
ಹಾಂ ಹೇಳಿ.
ಈಗ ನಾಲ್ಕೈದು ತಿಂಗಳಲ್ಲಿ ಇಲ್ಲಿ ಹಾಸನಲ್ಲೇ ಮದರ್ ಡೈರಿ ಓಪನ್ ಆಗ್ತಿದೆ, ಆಯ್ತಲ್ವಾ?
ಹಂಗೆಲ್ಲ ಈಗ ಮರ್ಯಾದೆ ಹೋಗೋವಂಥ ಇದಾಗಿದೆ, ನೋಡೋಣ ಇರಿ, ನಮ್ಮ ಭಾವನ ಹತ್ರ ಮಾತಾಡ್ತೀನಿ, ಮಾಡ್ತೀನಿ.
ಹೋಗ್ಬಿಟ್ಟು ಸಪ್ರೇಟ್ ಕರ್ದು ಮಾತಾಡಿ, ಎಲ್ಲ ಮುಂದೆ ಮಾತಾಡೋದು ಹೋಗ್ಬೇಡ.
ಸರಿ ಸರಿ ಆಯ್ತು. ಹ್ಞೂ.
ನಿಮ್ ಭಾವ ಹತ್ರ ಯಾಕೆ ಹೇಳ್ಕೊಳಕ್ ಹೋದೆ ಇಂಥ ವಿಷಯವನ್ನೆಲ್ಲ?
ಅದು ಅವತ್ತು ಯಾರ ಜೊತೆನೇ ಹೇಳ್ಕೊಂಡೆ ಅಂದ್ನಲ್ಲ, ಅದು ಅವನಿಂದ ಅವ್ನ ಮನೆಗೆ ಗೊತ್ತಾಗಿ ಮನೆಯವ್ರು ಅವರಿಗೆ.